ನಮಸ್ಕಾರ ಫ್ರೆಂಡ್ಸ್, ಕನ್ನಡ ನಾಡಿನ ಜನತೆಗೆ ಗಂಗರಾಜ್ ಮಾಡುವ ನಮಸ್ಕಾರಗಳು. Gangaraj life style ಚಾನಲಿನ ಒಂದು ವಿಡಿಯೋ ನೋಡಿ ಫ್ರೆಂಡ್ಸ್. ನಾನಿವಾಗ ಕಾಲೇಜು ಫಂಕ್ಷನ್ನಲ್ಲಿಗೆ ಒಂದು ಬಂದಿದ್ದೆ. ಒಳಗಡೆ ಮಹಾಗಣಪತಿಯ ಕುಂಡ್ರಿಸಿದ್ರು. ಕಾಲೇಜ್ ಫಂಕ್ಷನ್ನು ಚಿಕ್ಕ ಚೆನ್ನಾಗಿ ಮಾಡಿದರು. ಹಾಗಾಗಿ ನಾವು ಒಂದ್ಸತಿ ನೋಡೋಣ ಅಂತೇಳಿ ಒಳಗಡೆ ಬಂದಿದ್ದೆ. ನೋಡಿ ಫ್ರೆಂಡ್ಸ್, ಫುಲ್ ಕಾಲೇಜು ಹುಡುಗರೆಲ್ಲ ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಂಡು ಫಂಕ್ಷನ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಕೆಲಸನೂ ಇತ್ತು ಕಾಲೇಜಲ್ಲಿ, ಹಾಗೆ ಬಂದಿದ್ದೀನಿ. ಕಾಲೇಜು ಒಳಗಡೆ ಬಂದಿದ್ದೀನಿ. ನಾನು ಈಚೆಗಡೆ ಹೊರಾಂಗಣದಲ್ಲಿ ಇವೆಲ್ಲ ವಿಡಿಯೋಲೆಲ್ಲ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಾಲೇಜ್ ಮಕ್ಕಳೆಲ್ಲ ಸೀರೆಗಳು ಉಟ್ಕೊಂಡು ಫಂಕ್ಷನ್ಗೆ ಎಲ್ಲ ಫಂಕ್ಷನ್ ಇದು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಡಿಸ ಒಳಗಡೆ ಈಚೆ ಎಲ್ಲ ಇದು ಮಾಡಿದರು, ಅಲಂಕಾರ ಮಾಡಿದರು. ನೋಡಿ ಫ್ರೆಂಡ್ಸ್, ನನ್ನ ಹಿಂದೆಗಡೆ ಎಲ್ಲ ಸೀರೆಗಳು ಉಟ್ಕೊಂಡು ಫಂಕ್ಷನ್ಗೆ ಬಂದಿದ್ದರು. ಬನ್ನಿ ಹಂಗೆ ಇವಾಗ ಒಳಗಡೆ ಹೋಗೋಣ. ಕಾಲೇಜ್ ಒಳಗಡೆ ಎಲ್ಲ ತುಂಬ ತುಂಬ ಚೆನ್ನಾಗಿತ್ತು. ನಾನು ಇವಾಗ ನೋಡಿ ಒಳಗಡೆ ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕ್ಯಾಂಟೀನ್ದು ಇದು ಎಲ್ಲ ಪ್ರತಿಯೊಂದು ಒಳಗಡೆನೆ ಕಾಲೇಜ್ ಒಳಗಡೆನೆ ಸಿಗುತ್ತೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ನಿಮಗೊಂದು ವಿಡಿಯೋ ಮಾಡಿ ತೋರಿಸೋಣ ಅಂತೇಳಿ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಹೆಂಗಪ್ಪ ಅಂದರೆ ಕಾಲೇಜ್ ಒಳಗಡೆ ಪ್ರತಿಯೊಂದು ಎಲ್ಲ ಡೆಕೋರೇಷನ್ನು ಈಚೆಗಡೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಆಮೇಲೆ ಊಟದ್ದು ಕ್ಯಾಂಟೀನ್ ಒಳಗಡೆ ಊಟದ ಫೆಸಿಲಿಟಿನೂ ಎಲ್ಲ ಚೆನ್ನಾಗಿತ್ತು. ಬನ್ನಿ ಈಗ ತೋರಿಸ್ತೀನಿ, ಹತ್ರ ಹೋಗ್ತಾ ಹೋಗ್ತಾನೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಡೆಕೋರೇಷನ್ನು, ಲೈಟಿಂದು ಅಲಂಕಾರ ಅದೆಲ್ಲ ಮಾಡಿದರು. ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ಎಲ್ಲ ಊಟಗಳು ಮಾಡ್ತಾಯಿದ್ರು. ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡೋರು ಊಟ ಮಾಡ್ತಾಯಿದ್ರು. ಕೆಲವರು ಹೋಗಿ ಆಚೆ ಫೋಟೋಸ್ ಎಲ್ಲ ತಗೊತಾಯಿದ್ರು. ನಿಮ್ಗೆ ಇಷ್ಟವಾಗ್ತದೆ ಅಂತೇಳಿ ವಿಡಿಯೋ ತೋರಿಸ್ತಾ ಇದ್ದೀನಿ. Thank you.